ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಏನಂದ್ರೆ ಬ್ಯಾಂಕಿಂಗ್ ಎಕ್ಸಾಮ್ ಕಾಯ್ತಾ ಇದ್ದೀರಾ, ಪೊಲೀಸ್ ರಿಲೇಟೆಡ್ ಎಕ್ಸಾಮ್ಗೆ ಕಾಯ್ತಾ ಇದ್ದೀರಾ. ಎಷ್ಟೋ ಜನ ಇವಾಗಲೇ ಸಬ್ ಇನ್ಸ್ಪೆಕ್ಟರ್ ಕೆಲಸಕ್ಕೆ ಇದು ಸೆಲೆಕ್ಟ್ ಕೂಡ ಆಗಿರೋ ಅಂಥವ್ರಿಗೆ ಕಂಗ್ರ್ಯಾಚುಲೇಷನ್ಸ್, ಚೆನ್ನಾಗಿ ಮಾಡಿದ್ರೆ. ಈ ಸಲ ಸೆಲೆಕ್ಟ್ ಆಗದಿರೋ ನೆಕ್ಸ್ಟ್ ವರ್ಷ ಟ್ರೈ ಮಾಡಿ, ನಿಮ್ಮ ಎಫರ್ಟ್ಸ್ ನೀವು ಹಾಕಿ, ಫಿಸಿಕಲ್ ಇರ್ಬೋದು, ರಿಟರ್ನ್ ಇರ್ಬೋದು, ಚೆನ್ನಾಗಿ ಬರೀರಿ ಅಂತ ಹೇಳ್ತಾ, ರಿಟರ್ನ್ ಕೂಡ ಚೆನ್ನಾಗಿ ಮಾಡಿ ಅಂತ ಹೇಳ್ತಾ, ಇವತ್ತು ಹೊಸ ಬ್ಯಾಂಕಿಂಗ್ ರಿಲೇಟೆಡ್ ಅಂತ ಹೇಳ್ಬೋದು ಜಾಬ್ಗಳು. ಯಾಕೆ ಬ್ಯಾಂಕಿಂಗ್ ರಿಲೇಟೆಡ್ ಅಂದ್ರೆ ಬ್ಯಾಂಕ್ ಅಲ್ಲ ಇದು, ಬಟ್ ಇನ್ಶೂರೆನ್ಸ್ ಕಂಪನಿ. ಬ್ಯಾಂಕಿಂಗ್ ಮತ್ತು ಇನ್ಶೂರೆನ್ಸ್ ಕಂಪನಿ ಎಕ್ಸಾಮ್ಗಳು ತುಂಬಾ ಸಾಮಾನ್ಯವಾಗಿ ಸಿಮಿಲರ್ ಇರುತ್ತೆ. ಹಾಗೂ ಯಾರ್ಯಾರು ಬ್ಯಾಂಕ್ ಎಕ್ಸಾಮ್ ಕಟ್ತಾ ಇರ್ತಾರೆ ಅವ್ರು ಇನ್ಶೂರೆನ್ಸ್ ಎಕ್ಸಾಮ್ಗಳು ಕೂಡ ಬರೀತಾರೆ. ಇವತ್ತು ನಾನು ಬಂದ್ಬಿಟ್ಟು New India Insurance Company Limited NIACL ಈ ಜಾಬ್ಗಳು ಅಂತ ಹೇಳ್ಬೇಕು. ಸಹಾಯಕ ಹುದ್ದೆಗಳು ಅಥವಾ ಅಸಿಸ್ಟೆಂಟ್ ಜಾಬ್ಗಳಿಗೆ ಕಾಲ್ ಫಾರ್ನ ಮಾಡಿದ್ದಾರೆ. 500 ಜಾಬ್ಗಳಿಗೆ ಕಾಲ್ ಫಾರ್ ಆಗಿರೋದು. ಆಲ್ ಓವರ್ ಇಂಡಿಯಾ ನಿಮ್ಗೆ ಎಲ್ಲಿ ಬೇಕಾದ್ರೂ ಪೋಸ್ಟಿಂಗ್ ಆಗಬಹುದು. ಮಹಿಳೆಯರು ಹಾಗೂ ಪುರುಷರು ಇಬ್ಬರು ಕೂಡ ಈ ಜಾಬ್ಗಳಿಗೆ ಅಪ್ಲೈನ ಮಾಡ್ಬೋದು. ಯಾವುದೇ ಡಿಗ್ರಿ ಓದಿರ್ಬೋದು, ಯಾವುದೇ ವಿಶ್ವವಿದ್ಯಾಲಯದಲ್ಲಿ ತಮ್ಮ ಡಿಗ್ರಿನ ಕಂಪ್ಲೀಟ್ ಮಾಡಿರೋರು ಈ ಜಾಬ್ಗಳಿಗೆ ಅಪ್ಲೈ ಮಾಡಲು ಶುರು ಮಾಡ್ಬೋದು. ಆದಷ್ಟು ಬೇಗ ಅಪ್ಲೈ ಮಾಡಿ. 21 ವರ್ಷದಿಂದ 30 ವರ್ಷ ವಯೋಮಿತಿ ಒಳಗೆ ಯಾರು ಬೇಕಾದ್ರೂ ಅಪ್ಲೈ ಮಾಡ್ಬೋದು. SC ST ಅವರಿಗೆ 5 ವರ್ಷದ ವಯಸ್ಸಿನ ವಿಶ್ರಾಂತಿ ಹಾಗೂ OBC ಅವರಿಗೆ 3 ವರ್ಷದ ವಯಸ್ಸಿನ ವಿಶ್ರಾಂತಿ ಇದ್ದೇ ಇದೆ. ಎಲ್ಲ ಸರ್ಕಾರದ ಜಾಬ್ಗಳು ಇದ್ದೇ ಇದೆ. ಅಪ್ಪ ನೀನೇ ಹತ್ರ ಹೇಳ್ತಿ ಅಂದ್ರೆ ನಾವು ಹೇಳ್ಬೇಕು, ಹೇಳೋದು ಮಾಹಿತಿ, ಆ ಕಾರಣಕ್ಕೋಸ್ಕರ ನಿಮ್ಗೆ ಹೇಳ್ತಾ ಇದ್ದೀನಿ. ಏನಾದ್ರೂ ಇದ್ರ ಬಗ್ಗೆ ಕ್ವಶನ್ಸ್ ಇದೆಯಾ, ಏನಾದ್ರೂ ಡೌಟ್ಸ್ ದಯಮಾಡಿ ಕಮೆಂಟ್ಸ್ ಅಲ್ಲಿ ಕೇಳಿ, ನಾನು ಉತ್ತರ ಮಾಡಲು ಕೂಡ ಟ್ರೈ ಮಾಡ್ತೀನಿ. ಆನ್ಲೈನ್ ಅಲ್ಲೇ ಅರ್ಜಿ ಸಲ್ಲಿಸಬೇಕು, ಆನ್ಲೈನ್ ಅಲ್ಲೇ ಅರ್ಜಿಯ ದುಡ್ಡನ್ನು ಕೂಡ ಪಾವತಿ ಮಾಡಬೇಕಾಗುತ್ತೆ. SC ST ಅವರಿಗೆ ಪರಿಶಿಷ್ಟ ಜಾತಿ ಮತ್ತು ಪಂಗಡದವರಿಗೆ ಕೇವಲ 100 ರೂಪಾಯಿ ಇದೆ. ಸಾಮಾನ್ಯ ಅಭ್ಯರ್ಥಿಗಳಿಗೆ 850 ರೂಪಾಯಿ ಇದೆ. ಒಂದು ಮಟ್ಟಕ್ಕೆ ಜಾಸ್ತಿ ಅನ್ನಿಸ್ತು ಸಾಮಾನ್ಯ ಅಭ್ಯರ್ಥಿಗಳಿಗೆ, ಸ್ವಲ್ಪ ಮಟ್ಟಕ್ಕೆ ಕಮ್ಮಿ ಇದ್ರೆ ತುಂಬಾ ಮಟ್ಟಕ್ಕೆ ಆ ಅಭ್ಯರ್ಥಿಗಳಿಗೆ ಸಿಕ್ಕಾಪಟ್ಟೆ ಹೆಲ್ಪ್ ಆಗೋದು ಅಂತ ಹೇಳ್ತಾ, ಯಾವ ರೀತಿ ಇರ್ತದೆ ಎಲ್ಲ ಬ್ಯಾಂಕಿಂಗ್ ಎಕ್ಸಾಮ್ ರೀತಿ ಇದೆ. ಇದರಲ್ಲೂ 2 ಎಕ್ಸಾಮ್ ಇರ್ತದೆ, ಪ್ರಿಲಿಮ್ಸು ಮೇನ್ಸ್ 2 ಎಕ್ಸಾಮ್ ಮುಖೇನ ಸೆಲೆಕ್ಟ್ ಮಾಡ್ತಾರೆ. ಆನ್ಲೈನ್ ಅಲ್ಲಿ ಹೋಗಿ ಅರ್ಜಿ ಸಲ್ಲಿಸಿ. New India Insurance Company Limited ಜಾಬ್ಗಳು ಅಂತಂದ್ರೆ ನೀವು ಆನ್ಲೈನ್ ಸರ್ಚ್ ಮಾಡ್ಬಿಟ್ರೆ ನಿಮ್ಮ ಅವರ ಕರಿಯರ್ ವೆಬ್ಸೈಟ್ಗೆ ಹೋಗುತ್ತೆ, ನೀವು ಕೂಡ ಅಲ್ಲಿ ಅರ್ಜಿನ ಸಲ್ಲಿಸ್ಬೋದು. ಏನಾದರೂ ಕ್ವಶನ್ಸ್ ಇದ್ರೆ ಕಮೆಂಟ್ ಅಲ್ಲಿ ತಿಳಿಸಿ. ಇದೇ ರೀತಿ ಹೊಸ ಅಪ್ಡೇಟ್, ಹೊಸ ಜಾಬ್ಗಳು ಬಂದ್ರೆ ನಾನು ನಿಮಗೆ ತಿಳಿಸ್ತಾ ಇರ್ತೀನಿ. ಅರ್ಜಿ ಸಲ್ಲಿಸೋರು ನೆನಪಲ್ಲಿಟ್ಕೊಳ್ಳಿ, 17 ಡಿಸೆಂಬರ್ ಇಂದ ಹಿಡಿದು 1ನೇ ತಾರೀಕು ಜನವರಿಗೂ ಮಾತ್ರ ಅವಕಾಶ ಇರುತ್ತೆ. ಏನಾದರೂ ಅದು ಎಕ್ಸ್ಟೆಂಡ್ ಆದ್ರೆ, ಏನಾದರೂ ಡೇಟ್ ಅಂದ್ರೆ ಮುಂದೆ ಹೋದ್ರೆ ನಾನು ಹೊಸ ವಿಡಿಯೋ ಹೊಸ ಅಪ್ಡೇಟ್ ಮಾಡಿ ಕೂಡ ಹಾಕ್ತೀನಿ. ಏನ್ ಮಾಡ್ತಾರೆ ಜನರು ಅಂದ್ರೆ, ಬೇಡದಿರೋ ವಿಡಿಯೋ ಇರ್ಬೋದು, ಜಾಸ್ತಿ ಅತಿ ಹೆಚ್ಚು ವ್ಯೂಸ್ ಬರುತ್ತೆ, ಅತಿ ಹೆಚ್ಚು ನೋಡ್ತಾರೆ. ಆದ್ರೆ ಏನಾದ್ರೂ ಒಂದು ಕೆಲ್ಸಕ್ಕೆ ಸೇರ್ಬೇಕು, ಇನ್ನೊಂದೇನೋ ಒಳಿತಾಗುತ್ತೋ, ಇನ್ನೊಂದೇನೋ ಒಳ್ಳೇದಾಗುತ್ತೆ ಅಂದ್ರೆ ಯಾರು ವಿಡಿಯೋಸ್ನ ನೋಡಕ್ ಹೋಗಲ್ಲ. ಆ ತರ ನೀವು ಮಾಡಕ್ ಹೋಗ್ಬೇಡಿ, ಆದಷ್ಟು ವಿಡಿಯೋನ ನೀವು ಕೂಡ ನೋಡಿ ಅಂತ ಹೇಳ್ತಾ ನೆಕ್ಸ್ಟ್ ಹೊಸ ಅಪ್ಡೇಟ್ ಹೊಸ ಜಾಬ್ ಹಿಡ್ಕೊಂಡು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಯಾವುದೇ ರೀತಿ ವಿಡಿಯೋಗಳನ್ನ ಮಿಸ್ ಮಾಡಬೇಡಿ. ಫಿನಾನ್ಷಿಯಲಿ ಇಂಡಿಪೆಂಡೆಂಟ್ ಆಗಿ ಫಸ್ಟ್ ಒಂದು ಕೆಲಸ ಸೇರ್ಕೊಳ್ಳಿ, ಆಮೇಲೆ ಹುಡುಗಿ ಆಗಲಿ ಮತ್ತೊಬ್ಬರೆಲ್ಲ ನಿಮ್ಮ ಮುಂದೆ ಹಿಂದೆ ಬರ್ತಾರೆ, ನಿಮಗೂ ಕೂಡ ಒಳ್ಳೆ ಜಾಗದಲ್ಲಿ ಮದುವೆ ಆಗುತ್ತೆ, ಆಮೇಲೆ ನೆಕ್ಸ್ಟ್ ಚೆನ್ನಾಗಿ ಲೈಫ್ ಚೇಂಜ್ ಆಗುತ್ತೆ. ಒಂದು ಕೆಲಸ ಸಿಕ್ಕರೆ ಎಲ್ಲರೂ ನಿಮ್ಮನ್ನ ಒಂದ್ ಮಟ್ಟಕ್ಕೆ ನೋಡೋ ರೀತಿನೇ ಚೇಂಜ್ ಆಗುತ್ತೆ ಅಂತ ಹೇಳ್ತಾ, ಯಾರ್ಯಾರು ಕೆಲಸ ಹುಡುಕ್ತೀರಾ, ಕಷ್ಟಪಟ್ಟು ಕೆಲಸ ಹುಡುಕ್ತೀರಾ ಅವರೆಲ್ಲರಿಗೂ ಹುಡುಕಿ. ಏನಾದರೂ ಹೆಲ್ಪ್ ಬೇಕಂದ್ರೆ ನಾನು ಮಾಡಲು ನಾನು ಸಿದ್ಧವಾಗಿದ್ದೀನಿ. ಯಾವುದೇ ಹೊಸ ಜಾಬ್ ಅಪ್ಡೇಟ್ ನಮ್ಮ ಕಡೆ ಫಸ್ಟ್ ಬರುತ್ತೆ ಅಂತ ಹೇಳ್ತಾ, ಇದೇ ರೀತಿ ಹೊಸ ಹೊಸ ಜಾಬ್ ಅಪ್ಡೇಟ್ಗಳು ನೀವು ಮಿಸ್ ಮಾಡ್ಕೋಬಾರ್ದು. ಚೆನ್ನಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಒತ್ತೋದು ಮರಿಬೇಡಿ. ಬೆಲ್ಲೈಕನ್ ಒತ್ತಿ ಡ್ರಾಪ್ ಡೌನ್ ಆಲ್ ಆಪ್ಷನ್ ಬರುತ್ತೆ, ಅದನ್ನೊಂದ್ಸಲ ಕ್ಲಿಕ್ ಮಾಡಿ ಅಂತ ಹೇಳ್ತಾ, ನೆಕ್ಸ್ಟ್ ಹೊಸ ಜಾಬ್ ಅಪ್ಡೇಟ್, ಹೊಸ ಮಾಹಿತಿ ಇಟ್ಕೊಂಡು ನಿಮ್ಮ ಮುಂದೆ ಸಿಗ್ತೀನಿ.